ಇಂದು ನಮ್ಮ ನಮ್ಮ ಜ್ಞಾನ ಸಮೃದ್ಧಿ ಗುರುಕುಲ ಕಲಿಯುವ ಮನೆ ಕುಂಟೋಜಿಯ ಒಂದು ಸೌಭಾಗ್ಯ ಅಂತ ಹೇಳ್ಬೋದು. ಎಲ್ಲರಿಗೂ ನಾಗರಬೆಟ್ಟ ಆಕ್ಸ್ಫರ್ಡ್ ಕಾಲೇಜ್ ಗೊತ್ತೈತಲ್ಲ? ಇಲ್ಲಿ ನಿಂತ್ರಿ ಗೌಡ್ರ, ನಾವು ನಮ್ಮ ಆಕ್ಸ್ಫರ್ಡ್ ಸಾಲಿ ತೋರಿಸ್ತೀವಿ. ಕೆಂಪು ಲೈಟ್ ಇಲ್ಲಿಂತ್ರ ಕಾಣತ್ರಿ. ಹೌದ್ರಿ. ಅವ್ರಿಗೆ ನೀವೆಲ್ಲ ಹೆಂಗ ಆಗ್ಬೇಕಂತಂದ್ರ ಆಕ್ಸ್ಫರ್ಡ್ ಶಾಲೆಯವರು ನಿಮಗೊಂದು ಪರೀಕ್ಷೆ ಇಡ್ತಾರ. ಆ ಪರೀಕ್ಷೆ ಒಳಗೆ ನೀವು ರ್ಯಾಂಕ್ ಬರ್ಬೇಕು. ಆಮೇಲೆ ಆ ರ್ಯಾಂಕ್ನ್ಯಾಗ ಬಂದ್ರಂತಂದ್ರ ನಿಮಗೆ ಅವ್ರು ಏನ್ ಮಾಡ್ತಾರ, ಹೆಂಗ್ ತಗೋತಾರ, ರೊಕ್ಕ ತಗೊಂಡ್ ತಗೋತಾರ, ಫ್ರೀ ತಗೋತಾರ ಅಂತ ನಿಮಗ ಈಗ ಆಲ್ರೆಡಿ ಆ ಹುಡುಗ ಏನ್ ಫಸ್ಟ್ ರ್ಯಾಂಕ್ ಬಂದಾನಲ್ರಿ ನಿಮ್ಮಲ್ಲಿ, ಅವ್ರ ಅಪ್ಪಾರನ್ನ ಕರೆಸಿ ಅವ್ರ ಕಡೆಯಿಂದ ಹೇಳ್ಸೇನಿ.
ವಿಡಿಯೋ ಮಾಡಿ ವಿಡಿಯೋ ಫೋಟೋ
ಆ ಹುಡುಗನ ಹೆಸರು ಶ್ರೇಯಸ್ ಕುಮಾರ್ ಅಂತ ಹೇಳಿ, ಪರಶುರಾಮ್ ಚಲವಾದಿ, ಅವ್ರ ಅಪ್ಪರು ಟೀಚರ್ ಅದಾರ. ಅವರು ನಮ್ಮ ಕಡೆ ಅವ್ನು ನವೋದಯ ಸೆಲೆಕ್ಟ್ ಆಗೈತ್ರಿ ಗೌಡ್ರು. ಅದಕ್ಕೆ ಅವರು ನಮ್ಮ ಕಡೆ ಬರ್ಸ್ವಾಗ ಬಂದಾಗ ಅವರು ಇವ್ರಿಗೆಲ್ಲ ಮಾರ್ಗದರ್ಶನ ಮಾಡ್ತಾರೆ.
ಲೈಟ್ ಲೈಟ್ ಹಚ್ಚಿರ.
ಅದಕ್ಕೆ ಆ ನಿಮಿತ್ತ ಇವತ್ತು ನಮ್ಮ ಗುರುಕುಲಕ್ಕೆ ನಮ್ಮ ನಾಗರಬೆಟ್ಟ ಆಕ್ಸ್ಫರ್ಡ್ ಕಾಲೇಜ್ ಐತಲ್ಲ, ಆ ಕಾಲೇಜಿನ ಮಾರ್ಗದರ್ಶಕರು ನಿರ್ದೇಶಕರಾಗಿರುವಂತಹ ಶ್ರೀಯುತ ಅಮಿತ್ ಗೌಡ ಪಾಟೀಲ್ರು ಬಂದ್ ಮಲ್ಲನಗೌಡ ಪಾಟೀಲ್ರು ಬಂದಿದ್ದಾರೆ. ಅವ್ರಿಗೆ ನಾವು ಅವ್ರಿಗಾತು, ಮತ್ತು ರಾಜಶೇಖರ್ ಹಿರೇಮಠ ಮುತ್ಯಾರಿಗಾತು, ಆಮೇಲೆ ಸುನೀಲ್ ನಾಯಕ್ ಅವ್ರಿಗಾತು, ಶಿವರಾಜ್ ಪಾಟೀಲ್ರಿಗಾತು, ಇವ್ರೆಲ್ಲರಿಗೂ ನಾವೆಲ್ಲರೂ ಸಹ ಗೌರವಪೂರ್ವಕವಾಗಿ welcome ಚಪ್ಪಾಳೆ ತಟ್ಟನ. One two three start. ಈಗ ಅವರು ಏನಪ್ಪಾ ಅಂತಂದ್ರ ಆಕ್ಸ್ಫರ್ಡ್ ಪಾಟೀಲ್ಸ್ ಒಂದು ಇಂಗ್ಲಿಷ್ ಮತ್ತು ಕನ್ನಡ ಮೀಡಿಯಂ ಹೈಸ್ಕೂಲ್ ಅಂತೇಳಿ ಇಡೀ ನಮ್ಮ ತಾಲೂಕು ನಂಬರ್ ಒನ್ ಏನಪ್ಪಾ ಅಂದ್ರೆ ಕೋಚಿಂಗ್ ಶಾಲೆ ಮತ್ತು ಇಂಗ್ಲಿಷ್ ಮೀಡಿಯಂ ಮತ್ತು ಕನ್ನಡ ಮೀಡಿಯಂ ಇದ್ದಂಥ ಶಾಲೆ. ನನ್ನ ಕೈಯಲ್ಲಿ ಕಲ್ತಂತ ಅನೇಕ ಮಕ್ಕಳು, ಕೆಲವೊಬ್ರು ಬಡವ್ರನ್ನೆಲ್ಲ ನಾ ಅಲ್ಲಿ ಕಳಿಸಿದಾಗ ಒಂದು ಫೋನ್ ಮಾಡಿ ಗೌಡ್ರ ನೋಡ್ರಿ ನೋಡಿ ತಗೋರಿ ಅಂತಂದಾಗ ಯಾಕಲ್ಲ ಸರ್ ಅಂತ ಹೇಳಿ ಅವರು ಯಾವಾಗಲೂ ಬಡವರು ಕಲಿಯಾಕ ಸಹಾಯ ಮಾಡಿದಾರ. ಅದಕ್ಕೆ ಅವ್ರ ಉಪಕಾರ ಸ್ಮರಣೆಯನ್ನ, ಅವ್ರ ಅಪ್ಪರ ಉಪಕಾರ ಸ್ಮರಣೆಯನ್ನ ನಾ ಎಷ್ಟು ಮಾಡಿದ್ರು ಕಡಿಮೆ. ಯಾಕಂದ್ರೆ ನಾ ಅಡವಿ ಗುರುಬಾಳದಾಗಿದ್ದಾಗ ಎಷ್ಟೋ ಮಕ್ಕಳಲ್ಲಿ ಕಳ್ಸೇನಿ. ಆಮೇಲೆ ನಮ್ದು ಮುದ್ದೇಬಾಳದಾಗ ಕೋಚಿಂಗ್ ಇದ್ದಾಗ ಅಲ್ಲಿ ಎಷ್ಟೋ ಜನರು ರಾಜಶೇಖರ್ ಮರೋಳ್ ಅಂತೇಳಿ ಅವ್ರ ಮಕ್ಕಳು ಸಿರಿಸಿರಿ ಬ್ಯಾಂಕ್ ಅವ್ರನ್ನ ಕಳ್ಸೇನಿ. ಆಮೇಲೆ ಕುಲಕರ್ಣಿ, ಅಕ್ಷತಾ ಕುಲಕರ್ಣಿ ಇವತ್ತಕ್ಕೆ ನರ್ಸಿಂಗ್ ಮಾಡಕತ್ತಾರ, ಆಕಿ ನಿಮ್ಮ ಸ್ಟೂಡೆಂಟ್, ನನ್ನ ಸ್ಟೂಡೆಂಟ್ ನಿಮ್ಮ ಸ್ಟೂಡೆಂಟ್. ಅದಕ್ಕೆ ನಾವು ಯಾವುದೇ ಒಂದು ಮಕ್ಕಳನ್ನ ನಿಮ್ಮ ಕಡೆ ಕಳಿಸುವಾಗ ಅವರು ನಾವು ನನ್ನ ಮಕ್ಕಳಂತನ ಹಿಂಗ್ರಿ ನನ್ನ ಮಕ್ಕಳ್ರಿ ಅಂತ ಹೇಳಿ ಅವ್ರಿಗೆ ಕಳಿಸುವಾಗ ಅವ್ರು ಏನ್ ಮಾಡ ಅದಕ್ಕೆ ಸ್ಪಂದನೆ ಮಾಡಿದಾರೆ. ಅದು ದೊಡ್ಡ ಗುಣ. ಅದಕ್ಕೆ ದೇವರು ನೋಡ್ರಿ, ಜ್ಞಾನವನ್ನ ಹಂಚಿದಷ್ಟೇನಾಗತ್ತ ಹೆಚ್ಚಾಗತ್ತೆ. ಮೊದಲೇಕ ನಾಗರ ಬೆಟ್ಟದೊಳಗ ಒಂದ್ ಸಣ್ಣ ರೂಮ್ ಒಳಗ ಸ್ಟಾರ್ಟ್ ಮಾಡಿದ್ರು ಅವ್ರು. ಆದ್ರೆ ಇವತ್ತ ಎಲ್ಲಿ ನಿಂತ್ರು ನಮ್ ನಾಗರಬೆಟ್ಟ ಗುಡ್ಡ ಕಾಣತ್ತ. ನಾಗರಬೆಟ್ಟ ಗುಡ್ಡ ನೋಡಿದ್ರು ನಮ್ಮ Oxford P U science college ಕಾಣತ್ತ.
ಆ ಮೆಟ್ರೊಳಗ ಅವ್ರು ಬೆಳೆದಾರ. ಇದನ್ನ ಯಾಕೆ ನಿಮ್ಗೆ ಹೇಳ್ತೇನೆ ಅಂತಂದ್ರ, ಜಗತ್ತಿನೊಳಗ್ರಿ ಗೌಡ್ರ ಏನ್ ಹಂಚಿದ್ರು ಕಡಿಮೆ ಆಗತ್ತೆ, ಆ ಜ್ಞಾನ ಒಂದು ಮಾತ್ರ ಹಂಚಿದಷ್ಟು ಹೆಚ್ಚಾಗುವಂತ ಒಂದೇ ಒಂದು ಆಸ್ತಿ ಅಂದ್ರ ಅದು ಜ್ಞಾನ. ಅದಕ್ಕ ಆ ಜ್ಞಾನವು ಆ ಸರಸ್ವತಿ ನಿಮ್ಗೆ ಕೊಟ್ಟಾಳ. ಅದಕ್ಕೆ ದಯವಿಟ್ಟು ನನ್ನ ಒಂದು ವಿನಂತಿ ಏನಪ್ಪಾ ಅಂತಂದ್ರ, ಕೆಲವೊಬ್ರು ನೀವು ಮಾಡ್ತೀರಿ, ಆದ್ರೂ ನನ್ನ ಒಂದು ಹೇಳೋದು ನನ್ನ ಧರ್ಮ. ಕೆಲವೊಬ್ರು ಇದ್ದವ್ರು ಇರ್ತಾರ, ಇಲ್ಲಾರ್ದವ್ರು ಇರ್ತಾರ. ನೀವು ಈ ಸದ್ಯ ಎಕ್ಸಾಮ್ ನಡೆಸಿ ಅಂತ ಮಕ್ಳಿಗೆ ಪ್ರೋತ್ಸಾಹ ಮಾಡತ್ತಿರಲ್ಲ, ನಿಜವಾಗ್ಲೂ ಇದನ್ನ ದೇವ್ರು ಮೆಸ್ತಾನ. ಅದಕ್ಕ ಅಂಥವ್ ಯಾರಾದ್ರೂ ಮಕ್ಳಿದ್ರ ನಾ ಅಥವಾ ಯಾರೇ ಹೇಳಿದ್ರೆ ಸ್ವಲ್ಪ ದಯವಿಟ್ಟು ನೀವು ಅದಕ್ಕೆ ಸ್ಪಂದನೆ ಮಾಡ್ರಿ. ಅಂದ್ರ ಇನ್ನೂ ನಮ್ಮ ಜ್ಞಾನಕ್ಕ ಶಕ್ತಿ ಬರ್ತದ ಅಂತ ಹೇಳ್ತಾ, ಅದಕ್ಕ ಇವತ್ತ ಅವರು ಪರೀಕ್ಷೆ ಬಗ್ಗೆ ಹೇಳಲಿಕ್ಕೆ ಬಂದಿದಾರ. ಅದಕ್ಕ ಹಿರೇಮಠ ಮುತ್ಯಾರು, ಆ, ನಮ್ಮ ಗೌಡ್ರೆ, ನಮ್ಮ ಗೌಡ್ರೆ ಆ ಪರೀಕ್ಷೆ ಬಗ್ಗೆ ಹೇಳ್ತಾರ. ಸೊ ಇನ್ನೊಂದು ನಮ್ ಖುಷಿ ವಿಷಯ ಏನಪ್ಪಾ ಅಂತಂದ್ರ, ಇನ್ ಮ್ಯಾಗಿಂದ ಪಿ ಯು ಸೈನ್ಸ್ ಕಾಲೇಜ್ ನಾಗರಬೆಟ್ಟದಾಗ ಇತ್ತು ಮೊದ್ಲೇಕ. ಇನ್ ಮ್ಯಾಗಿಂದ ಇಲ್ಲೇ ಇಲ್ಲಿ ಒಂದು ಬ್ರಾಂಚ್ ಅದ, ಅದು ಇರ್ತದ. ಅದ್ರ ಜೊತೆಗೆ ಇಲ್ಲೇ ಒಂದು ಹೊಸದಾಗಿ ಬ್ರಾಂಚ್ ಐತಿ. ಇಲ್ಲಿ ಗುರಟಿ ಪೆಟ್ರೋಲ್ ಬಂಕ್ ಅಂತ ಐತಿ ನೋಡ್ರಿ, ಎಲ್ಲಿ ಹೇಳ್ರಿ? ಬಿದ್ರಕುಂದಿ. ಹಾ, ಅದ್ರ ಹಿಂದ್ಗಡೆನ ರವಿ ಅಂತ ನಮ್ಮ ಫ್ರೆಂಡ್ ಪ್ರಿನ್ಸಿಪಾಲ್ ಅದಾರ, ಆಯ್ತಾ? ಅವರು ಒಳ್ಳೆಯವ್ರು ಅದಾರ, ಮತ್ತೆ ಮ್ಯಾನೇಜ್ಮೆಂಟ್ ಎಲ್ಲಾ ಚಲೋ ಅದ. ಇವತ್ತು ಅವ್ರು ನಮ್ಮನ್ನ ಹುಡ್ಕೊಂಡ್ ಇಲ್ಲಿ ಬಂದಾರಪ್ಪ, ನಮಗ್ ಬಹಳ ಆನಂದ ಆಯ್ತು. ಏನಪ್ಪಾ ಅಂದ್ರೆ ಬಡ್ರ ಮನಿಗ್ ಭಾಗ್ಯಲಕ್ಷ್ಮಿ ಬಂದಾರಂತ ಖುಷಿ ಅನ್ಸ್ತ. ಅದಕ್ಕೆ ದೇವರು ಅವ್ರಿಗೆ ಆಯುಷ್ಯ, ಆರೋಗ್ಯ, ಸಮೃದ್ಧಿ, ಸಂಭ್ರಮ, ಸುಜ್ಞಾನ, ಸಕಲ ಸೌಭಾಗ್ಯಗಳನ್ನ ಸದಾಕಾಲ ಅನುಗ್ರಹಿಸಲಿ ಅಂತ ಹೇಳ್ತಾ, ಒಟ್ಟಾರೆ ಅವ್ರ ಟೀಮ್ ಇದೇ ರೀತಿ ಎಲ್ಲಾ ಕಡೆ ಕೆಲಸ ಮಾಡ್ಲಿ. ಅದಕ್ಕೆ ಈಗ ನಾನು ಗೌಡ್ರಿಗೆ ಈ ಒಂದು ವೇದಿಕೆಯನ್ನ ಮಾತಾಡ್ಲಿಕ್ಕೆ ಬಿಟ್ಕೊಡ್ತೇನೆ. Thank you.
ಆ, ಎಲ್ಲರಿಗೂ ನನ್ನ ನಮಸ್ಕಾರಮ್ಮ. ಮೊದಲು ನಾನು ಧನ್ಯವಾದವನ್ನು ನಮ್ಮ ನವಲಿ ಸರ್ ತಿಳಿಸ್ತೇನೆ. ಯಾಕಂದರೆ ಅವ್ರು ಹೇಳಿದರು ಸರ್, ನವಲಿ ಸರ್, ನಾನು ಇಲ್ಲಿಂದ ಈ ವೇದಿಕೆ ಮುಖಾಂತರ ಇನ್ನೊಂದು ಹೇಳ್ತೀನಿ, ನಮ್ಮ ಶಾಲೆನೂ ಸ್ಟಾರ್ಟ್ ಆಗಿದ್ದು ಇದೇ ಥರ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ. ನಾನು ನೀವು ಇನ್ನೂ ನೀವು ನಿಮ್ಮ ಒಂದು ಹಾಲ್ದಲ್ಲಿ ಕುಂಚೇರಿ. ಆ ನಮ್ಮ ತಂದೆಯವರು ಒಂದು ದನದ ಕೊಟ್ಟಿಗೆಯಲ್ಲಿ ಸಂಸ್ಥೆಯನ್ನು ಸ್ಟಾರ್ಟ್ ಮಾಡಿದ್ರು.
ಹಾ. ಹ್ಮ್.
ಕೇವಲ ಹದಿನೈದು ವಿದ್ಯಾರ್ಥಿಗಳಿಂದ ಪ್ರಾರಂಭ ಅಂತ ಶಾಲೆ ಈ ಸದ್ಯದ ಮಟ್ಟಿಗೆ ಐದರಿಂದ ಐದೂವರೆ ಸಾವಿರ ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಲ್ಲಿ ಓದಾಕತ್ತಾರೆ. ಇದೇ ರೀತಿ ನಮ್ಮ ದೇವರು ನಮ್ಮ ಅನ್ಕೊಂಡಂತ ಶ್ರೀ ನಮ್ಮ ನಮ್ಮ ಆರಾಧ್ಯವಂತ ಶ್ರೀ ದತ್ತ ಮತ್ತು ಇವ್ರು ಅನ್ಕೊಂಡಂತೆಲ್ಲ ಮನೆ ದೇವರು ಆ, ಎಲ್ಲ ಈ ನಮ್ಮ ನವಲಿ ಸರ್ಗೆ ಒಳ್ಳೆ ಆರೋಗ್ಯ ಕೊಟ್ಟು ಇವುದು ಸಂಸ್ಥೆ ಇನ್ನೂ ಉನ್ನತ ಸಂಸ್ಥೆ ಬೆಳೀಲಿ, ಯಾವಾಗಲೂ ಅವ್ರು ನಾವು ಬೆಂಬಲ ನಿಂತಿರ್ತೇವೆ ಅಂತ ನಾವು ವೇದಿಕೆ ಮುಂದೆ ಹೇಳುತ್ತಾ, ಈಗ ನಾವು ಬಂದಿರೋ ಉದ್ದೇಶ ಒಂದೇ ಅಮ್ಮ. ಈಗ ನಿಮ್ಗೆ ಪಾಂಪ್ಲೆಟ್ಸ್ ನಮ್ಮ ಸುನಿಲ್ ಸರ್ ಕೊಡ್ತಾರೆ ನಿಮಗೆ. ಇದೇ ಶನಿವಾರ, ಅಂದ್ರೆ ಬರುವಂತ ಶನಿವಾರ ಹದಿನೆಂಟು ಐದು ಎರಡು ಸಾವಿರ ಇಪ್ಪತ್ನಾಲ್ಕರಂದು.